Sarakki Agrahara ಕೆರೆ ಹೋಗಿ J P Nagar fourth phase ಆಯಿತು. ಚಿನ್ನಗಾರ ಕೆರೆ ಹೋಗಿ ಈಜಿಪುರ ಆಯಿತು. ಚಲಘಟ್ಟ ಕೆರೆ ಹೋಗಿ ಕರ್ನಾಟಕ ಗಾಲ್ಫ್ ಅಸೋಸಿಯೇಷನ್ ಆಯಿತು. ದೊಮ್ಮಲೂರು ಕೆರೆ ಹೋಗಿ ದೊಮ್ಮಲೂರು ಸೆಕೆಂಡ್ ಸ್ಟೇಜ್ ಆಯಿತು. ಕದಿರೇನಹಳ್ಳಿ ಕೆರೆ ಹೋಗಿ ಬನಶಂಕರಿ ಸೆಕೆಂಡ್ ಸ್ಟೇಜ್ ಆಯಿತು. ರಾಮಶೆಟ್ಟಿ ಪಾಳ್ಯ ಕೆರೆ ಹೋಗಿ ಮಿಲ್ ಕಾಲೋನಿ ಆಯಿತು. ಅಗಸನ ಕೆರೆ ಹೋಗಿ ಗಾಯತ್ರಿ ದೇವಿ ಪಾರ್ಕ್ ಆಯಿತು. ಕೇತಮಾರನಹಳ್ಳಿ ಕೆರೆ ಹೋಗಿ ರಾಜಾಜಿ ನಗರ ಆಯಿತು. ಧರ್ಮಂ ಬುದ್ಧಿ ಕೆರೆ ಹೋಗಿ ಕೆಂಪೇಗೌಡ ಬಸ್ ಸ್ಟ್ಯಾಂಡ್ ಆಯಿತು. ಸಂಪಿಗೆ ಕೆರೆ ಹೋಗಿ ಕಂಠೀರವ ಸ್ಟೇಡಿಯಂ ಆಯಿತು. ಕೋರಮಂಗಲ ಕೆರೆ ಹೋಗಿ ನ್ಯಾಷನಲ್ ಡೈರಿ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆಯಿತು. ಸೋನೆಹಳ್ಳಿ ಕೆರೆ ಹೋಗಿ ಆಸ್ಟಿಂಗ್ ಟೋನ್ ಆಯಿತು. ಹೆಣ್ಣೂರು ಕೆರೆ ಮಾಯವಾಗಿ ನಾಗವಾರ ಆಯಿತು. ಕೊಟ್ಟೂರು ಕೆರೆ ಹೋಗಿ ರಾಜರಾಜೇಶ್ವರಿ ಲೇಔಟ್ ಆಯಿತು. ಪರಂಗಿಪಾಳ್ಯ ಕೆರೆ ಹೋಗಿ ಎಚ್ ಎಸ್ ಆರ್ ಲೇಔಟ್ ಆಯಿತು. ಕುರುಬರಹಳ್ಳಿ ಕೆರೆ ಮಾಯವಾಗಿ ಬಸವೇಶ್ವರ ನಗರ ಲೇಔಟ್ ಆಯಿತು. ಇದರ ಲೀಸ್ಟು ಇನ್ನೂ ಮುಗ್ದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೋ ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡು ಮುಚ್ಚಾಕ್ತಾ ಇರೋದ್ರಿಂದ ನಮ್ಮ ಸುತ್ತಮುತ್ತ ನೀರು ಅನ್ನೋದು ಇಲ್ಲ.
ಮನುಷ್ಯ ಅವನ ಆಸೆ.
ಈಗ ಬೆಂಗಳೂರಲ್ಲಿ ನಾವು ನೋಡ್ತಾ ಇದ್ದೀವಿ, ನೀರಿಲ್ಲ ನೀರಿಲ್ಲ ಅಂತ. ಕೇವಲ ಹದಿನೈದು ದಿನದಲ್ಲೇ ಎಷ್ಟೋ ಬೋರ್ಗಳು ಖಾಲಿ ಆಗೋಗ್ಬಿಟ್ಟಿದೆ. ಬೇಸಿಗೆಗೆ ನೀರಿಲ್ಲದೆ ಜನ ಒದ್ದಾಡ್ತಾ ಇದ್ದಾರೆ, ಬಿಂದಿಗೆಗಳು ಹಿಡ್ಕೊಂಡು ರೋಡ್ ರೋಡ್ ಸುತ್ತಾ ಇದ್ದಾರೆ. ಅಂತ ಪರಿಸ್ಥಿತಿ ಜನಕ್ಕೆ ಇವತ್ತು ಬಂದ್ಬಿಟ್ಟಿದೆ. ಅದರಲ್ಲೂ ಮೊನ್ಮೊನ್ನೆ ಕೂಡ ಕೆಲವಷ್ಟು ವಿಷಯಗಳನ್ನ ನೋಡ್ತಾ ಇದ್ವಿ, ಎಲ್ಲಾ ಮೀಡಿಯಾದಲ್ಲೂ ತೋರಿಸ್ತಾ ಇದ್ದಾರೆ. ನೀರಿಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಅಪಾರ್ಟ್ಮೆಂಟ್ಗಳವರು ಮಾಲ್ಗಳಿಗೆ ಹೋಗಿ ಸ್ನಾನ ಮಾಡ್ತಾ ಇದ್ದಾರೆ, ಫ್ರೆಶ್ ಅಪ್ ಆಗ್ತಾ ಇದ್ದಾರೆ, ಅಲ್ಲಿ ಟಾಯ್ಲೆಟ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತ. ಆ ಲೆವೆಲ್ಗೆ ಈಗಾಗಲೇ ನೀರಿಗೆ ಬರ ಅನ್ನೋದು ಬಂದ್ಬಿಟ್ಟಿದೆ. ನಮ್ಮ ಬೆಂಗಳೂರನ್ನ ಮೊದಲು ಕೆರೆಗಳ ನಗರಿ ಅಂತನೂ ಅಂತ ಇದ್ರು, ಉದ್ಯಾನ ನಗರಿ ಹೇಗಂತ ಇದ್ರು, ಹಾಗೆ ಕೆರೆಗಳು ಇತ್ತು. ಬೆಂಗಳೂರಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚಾಗಿ ಕೆರೆಗಳು ಇದ್ವು. ಆದ್ರೆ ಈಗ ಒಂದು ಇಪ್ಪತ್ತು ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾವೆ. ಅಷ್ಟೊಂದು ಕೆರೆಗಳ ಒತ್ತುವರಿ ಅನ್ನೋದು ಆಗೋಗಿದೆ. ಸುಮಾರು ಲೆಕ್ಕ ಇಟ್ಕೊಳ್ಳಿ, ಎಷ್ಟೋ ಕೆರೆಗಳು ನಮಗೆ ಗೊತ್ತಿಲ್ಲದೇನೆ ಆ ಜಾಗಗಳನ್ನೆಲ್ಲ ಲೇಔಟ್ ಮಾಡಿ ಮಾರಾಕ್ತಾ ಇದ್ದಾರೆ. ಈಗಿರುವಂಥ ಕೆರೆಗಳನ್ನು ಈ ಭೂಮಾಫಿಯಾ ಅನ್ನೋದು ಮುಚ್ಚಾಕ್ತಾ ಇದೆ. ಕೆರೆ ಒತ್ತುವರಿಯಿಂದ ಅಂತರ್ಜಲದ ಮಟ್ಟ ಕಡಿಮೆ ಆಗ್ತಾ ಇದೆ, ಬೋರ್ಗಳಲ್ಲಿ ನೀರಿಲ್ಲದೆ ಇರೋ ಹಾಗೆ ಆಗ್ತಾ ಇದೆ. ಕಾವೇರಿ ನೀರೇ ಎಲ್ಲಾ ಕಡೆಗೂ ಸಪ್ಲೈ ಕೊಡ್ತೀವಿ ಅಂತಾರೆ. ಈಗಿರೋ ಕಾವೇರಿ ನೀರನ್ನೇ ಬೆಂಗಳೂರಿಗೆ ಕೊಡೋದಕ್ಕಾಗ್ತಾ ಇಲ್ಲ, ಅಂಥದ್ರಲ್ಲಿ ಬೇರೆ ಕಡೆ ಎಲ್ಲಿಂದ ಸಪ್ಲೈ ಕೊಡೋದಕ್ಕಾಗುತ್ತೆ? ಅಟ್ಲೀಸ್ಟ್ ಅಂತರ್ಜಲ ಮಟ್ಟ ಚೆನ್ನಾಗಾದ್ರೂ ಇದ್ದಿದ್ರೆ ನಾವು ನೀರಿಗೆ ಒದ್ದಾಡೋ ಪರಿಸ್ಥಿತಿ ಬರೋದಿಲ್ಲ. ಈಗೇನಾಗ್ತಾ ಇದೆ, ಭೂ ಒತ್ತುವರಿಯಿಂದ ಕೆರೆಗಳೆಲ್ಲ ಮುಚ್ಚೋಗ್ತಾ ಇದೆ. ಕೆರೆಗಳು ಮುಚ್ಚೋಗಿ ಆ ಜಾಗದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಎದ್ದೊಳ್ತಾ ಇದೆ. ಆದ್ರೆ ನೀರಿನ ಬೆಲೆ ಈಗಲೂ ಗೊತ್ತಾಗ್ತಾ ಇಲ್ಲ ಬೆಂಗಳೂರಿನ ಜನಕ್ಕೆ. ಈಗಲೂ ಒತ್ತುವರಿ ಆಗ್ತಾ ಇರುವಂತ ಕೆರೆಗಳನ್ನ ಉಳಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಒಂದು ದಿನ ನೀರಿಗೆ ಒದ್ದಾಡಬೇಕಾದಂತ ಪರಿಸ್ಥಿತಿ ನಿಜವಾಗ್ಲೂ ಬರುತ್ತೇನೋ. ಈಗಾಗ್ಲೇ ಒದ್ದಾಡ್ತಾ ಇದೀವಿ, ಇನ್ನ ಬೇಸಿಗೆ ಶುರು ಆಗಿಲ್ಲ. ಈಗಲೇ ಈ ಮಟ್ಟಕ್ಕೆ ನೀರಿಗೆ ಒದ್ದಾಡ್ತಾ ಇದೀವಿ ಅಂದ್ರೆ ಇನ್ ಎರಡು ತಿಂಗಳಾದ್ಮೇಲೆ ಯಾವ ಮಟ್ಟಕ್ಕೆ ಒದ್ದಾಡ್ಬೇಕಾಗತ್ತೆ. ಅದಕ್ಕೋಸ್ಕರನೇ ನೀರನ್ನ ಬಳಸೋ ಲಿಮಿಟನ್ನ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ನೀರನ್ನು ಯಾವ ಥರ ಉಳಿಸ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಎಷ್ಟೋ ಕಡೆ ಮನೆಗಳಲ್ಲಿ ಆಲ್ರೆಡಿ ಏನ್ ಮಾಡ್ತಾ ಇದ್ದಾರೆ, ಪ್ಲೇಟ್ಸ್ಗಳ ಬದಲು ತೊಳಿಬೇಕಾಗುತ್ತಲ್ಲ ಅಂತ ಯೂಸ್ ಅಂಡ್ ಥ್ರೋ ಪ್ಲೇಟ್ಸ್ ಬಳಸ್ತಾ ಇದ್ದಾರೆ. ಎಲ್ಲಾ ಕಡೆ ಇದೇ ರೀತಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನೀರಿನ ಅವಶ್ಯಕತೆ ಅನ್ನೋದು ಇದ್ದೇ ಇದೆ. ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ಇದಕ್ಕೆಲ್ಲದಕ್ಕೂ ಅವಶ್ಯಕತೆ ಇದೆ. ಸ್ನಾನ ಮಾಡೋದಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಕುಡಿಯೋದಕ್ಕಾದ್ರೂ ನೀರು ಸಿಕ್ಕಿದ್ರೆ ಸಾಕು ಅಂತ ಜನ ಒದ್ದಾಡ್ತಾ ಇರ್ತಾರೆ. ಅಂತ ಪರಿಸ್ಥಿತಿಗಳು ಈಗಾಗಲೇ ಬಂದ್ಬಿಟ್ಟಿದೆ. ಇನ್ನ ಬೇಸಿಗೆ ಇನ್ನ ಒಂದ್ ಎರಡು ಮೂರು ತಿಂಗಳು ಹೀಗೆ ಇರುತ್ತೆ. ಇನ್ನ ಜಾಸ್ತಿ ಸುಡೋ ಬಿಸಿಲು ಬರ್ತಾ ಹೋಗುತ್ತೆ. ಬಿಸಿಲು ಜಾಸ್ತಿ ಆದಷ್ಟು ನೀರಿನ ಅಭಾವ ಅನ್ನೋದು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಹದಿನೈದು ದಿನದಲ್ಲಿ ಒಂದು ಲಕ್ಷ ಬೋರ್ಗಳಲ್ಲಿ ಬೆಂಗಳೂರಲ್ಲಿ ನೀರಿಲ್ಲ ಅಂದ್ರೆ ಇನ್ನ ಎರಡು ಎರಡೂವರೆ ತಿಂಗಳು ಆಗುವಷ್ಟೊತ್ತಿಗೆ ಎಷ್ಟೋ ಬೋರ್ಗಳು ಖಾಲಿ ಆಗೋಗಿ ನೀರು ಅನ್ನೋದಿರೋದಿಲ್ಲ. ಅದಕ್ಕೆ ಎಲ್ಲರನ್ನೂ ಕೇಳ್ಕೊಳ್ಳೋದು ಒಂದೇ, ಕೆರೆ ಒತ್ತುವರಿನ ನಿಲ್ಲಿಸಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ನೀರು ಅನ್ನೋದು ಎಲ್ಲರಿಗೂ ಸಿಗುತ್ತೆ. ಇಲ್ಲ ಅಂದ್ರೆ ಯಾರಿಗೂ ಕೂಡ ಬೆಂಗಳೂರಲ್ಲಿರೋರಿಗೆ ಕಾವೇರಿ ನೀರನ್ನೇ ನಂಬ್ಕೊಂಡ್ರೆ ನೀರು ಅಂತೂ ಸಿಗೋದಿಲ್ಲ. ಸಿಕ್ಕಿದ್ರು ಒಂದಕ್ಕೆ ನಾಲ್ಕರಷ್ಟು ದುಡ್ಡು ಕೊಟ್ಟು ಪಡಿಬೇಕಾಗತ್ತೆ. ಗೌರ್ಮೆಂಟ್ ಏನೋ ರೂಲ್ಸ್ ಮಾಡ್ಬಿಟ್ಟಿದೆ, ಟ್ಯಾಂಕರ್ಗಳಿಗೆ ಎಂಟುನೂರು ರೂಪಾಯಿ ಮೇಲೆ ಚಾರ್ಜ್ ಮಾಡಬಾರ್ದು ಅಂತ. ಆದ್ರೆ ಈಗಿರುವಂಥ ಟ್ಯಾಂಕರ್ಗಳವ್ರು ಏನು ಅಂದ್ರೆ ಬೇಕಾದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಬಿಡಿ ಅಂತ ಮಾತಾಡ್ತಾರೆ. ನಾಲ್ಕು, ನಾಲ್ಕೂವರೆ ಸಾವಿರ, ಐದು ಸಾವಿರ, ಆರು ಸಾವಿರ ತನಕನೂ ಒಂದೊಂದು ಟ್ಯಾಂಕರ್ ನೀರಿಗೆ ಡಿಮ್ಯಾಂಡ್ ಅನ್ನೋದು ಬಂದ್ಬಿಟ್ಟಿದೆ. ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ನಾವು ತಗೊಂಬಂದು ನೀರು ಹಾಕಿಸ್ಕೋಬೇಕು. ಈಗ ನಾವು ಗೌರ್ಮೆಂಟ್ ಕಂಪ್ಲೇಂಟ್ ಮಾಡ್ತೀವಿ ಅಂದ್ರೆ ಲಾರಿ ಕೆಟ್ಟೋಗಿದೆ, ಅದು ಇದು ನೂರೆಂಟು ರೀಸನ್ ಹೇಳ್ತಾರೆ. ಲಾರಿಗಳಲ್ಲಿ, ಟ್ಯಾಂಕರ್ಗಳಲ್ಲಿ ನೀರು ತಂದು ಕೊಡೋರು ಯಾರು ಇರೋದಿಲ್ಲ. ಆಪ್ಷನ್ ಇದೆ, ನಾವು ಅಷ್ಟೊಂದು ದುಡ್ಡು ಕೊಟ್ಟು ನೀರನ್ನ ಒಡೆಸ್ಕೊಳ್ಳೋ ಪರಿಸ್ಥಿತಿ ಬಂದಿದೆ. ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇನ್ನು ಮುಂದಿನ ವರ್ಷ ಹೋಗುವಷ್ಟೊತ್ತಿಗೆ ಇನ್ನೂ ಜಾಸ್ತಿ ನೀರಿನ ಸಮಸ್ಯೆ ಅನ್ನೋದು ಬರುತ್ತೆ. ಆಗ ಇನ್ನೂ ಜಾಸ್ತಿ ಒದ್ದಾಡಬೇಕಾಗತ್ತೆ. ಅದಕ್ಕೆ ಎಷ್ಟೋ ಕಡೆ ಇಂಗು ಗುಂಡಿಗಳನ್ನ ಮಾಡ್ತಾ ಇದ್ದಾರೆ, ಆದ್ರೂ ಅದು ಸಾಕಾಗುವುದಿಲ್ಲ. ಕೆರೆಗಳನ್ನ ಉಳಿಸ್ಕೊಂಡ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಅಂತರ್ಜಲ ಅನ್ನೋದು ಇಂಪ್ರೂವ್ ಆಗ್ತಾ ಹೋಗುತ್ತೆ. ಬೆಂಗಳೂರು ಸುತ್ತಮುತ್ತ ಅಟ್ಲೀಸ್ಟ್ ಕೆರೆಗಳಿದಾವೆ, ಅವನ್ನು ಕೂಡ ಮುಚ್ಚಾಕಿ ಈ ಭೂಮಾಫಿಯಾ ಅನ್ನೋದು ಕೆರೆಗಳ ಒತ್ತುವರಿ ಮಾಡಿ ಅಲ್ಲೆಲ್ಲ ಲೇಔಟ್ಗಳು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇದೇ ರೀತಿ ಹೋದ್ರೆ ಬೆಂಗಳೂರು ಸುತ್ತಮುತ್ತನೂ ನೀರಿನ ಕೊರತೆ ಅನ್ನೋದು ಬರುತ್ತೆ. ಇದು ಆಗಬಾರ್ದು ಅಂದ್ರೆ ಕೆರೆ ಒತ್ತುವರಿಗಳು ನಿಂತ್ರೆ ಮಾತ್ರ ಬೆಂಗಳೂರು ಸುತ್ತಮುತ್ತ ಈಗಿರುವಷ್ಟು ನೀರಿನ ಸೌಲಭ್ಯ ಇರುತ್ತೆ. ಇಲ್ಲ ಅಂದ್ರೆ ಈಗ ಬೆಂಗಳೂರು ನಗರದಲ್ಲಿ ಯಾವ ತರ ಒದ್ದಾಡ್ತಾ ಇದ್ದಾರೋ ಅಂತ ಪರಿಸ್ಥಿತಿ ಬೆಂಗಳೂರು ಸುತ್ತಮುತ್ತನೂ ಬರುತ್ತೆ. ಬೆಂಗಳೂರು ಸುತ್ತಮುತ್ತ ಇರೋ ನೀರು, ಅಂತರ್ಜಲದಲ್ಲಿರೋ ನೀರು ಅಟ್ಲೀಸ್ಟ್ ಕೆಲವೊಂದು ಕಡೆ ಬೆಂಗಳೂರಲ್ಲಿ ಸಿಗ್ತಾ ಇದೆ. ಇದು ಸಿಗಬೇಕು ಅಂದ್ರೆ ಬೆಂಗಳೂರು ಸುತ್ತಮುತ್ತ ಇರೋ ಇರೋ ಕೆರೆಗಳನ್ನೂ ಉಳಿಸ್ಕೋಬೇಕು. ಬೆಂಗಳೂರು ಅಂತ ಅಲ್ಲ, ಈಗ ನಮ್ಮ ಕರ್ನಾಟಕದಲ್ಲಿ ಬೇರೆ ಕಡೆ ಎಲ್ಲಾದ್ರೂ ಆಗಲಿ ಎಲ್ಲೆಲ್ಲಿ ಕೆರೆಗಳಿದೆ ಆ ಕೆರೆಗಳನ್ನ ಉಳಿಸ್ಕೊಳ್ಳೋದ್ರಿಂದ ಅಂತರ್ಜಲ ಮಟ್ಟ ಜಾಸ್ತಿ ಆಗುತ್ತೆ, ನೀರಿನ ಅಭಾವ ಅನ್ನೋದು ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೆ ನೀರಿಗೋಸ್ಕರನೇ ಮೂರನೇ ಮಹಾಯುದ್ಧ ನಡೆಯುತ್ತೆ ಅಂತ ಹೇಳಿದ್ರಲ್ಲ, ಅಂಥ ದಿನಗಳು ಕೂಡ ಬರುತ್ತೆ. ಅಂಥದ್ದಾಗಬಾರ್ದು ಅನ್ನೋ ಹಾಗಿದ್ರೆ ನೀರನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಕೆರೆಗಳನ್ನ ಉಳಿಸ್ಕೊಳ್ಳೋವಂಥ ಒಂದು ಪ್ರಯತ್ನ ಮಾಡೋಣ. ಇಲ್ಲ ಅಂದ್ರೆ ನಮ್ಗೆ ಉಳಿಗಾಲ ಅನ್ನೋದು ಇಲ್ಲ. ಗೌರ್ಮೆಂಟ್ಗಳೇನು ಅವ್ರು ಬರ್ತಾ ಇರ್ತಾರೆ, ಅವ್ರ ಅನುಕೂಲಕ್ಕೋಸ್ಕರ ಈ ಕೆರೆಗಳನ್ನ ಒತ್ತುವರಿ ಮಾಡ್ತಾ ಇರ್ತಾರೆ, ಹೊಸದಾಗಿ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇರ್ತಾರೆ. ನಮ್ಗೆ ಡೆವಲಪ್ಮೆಂಟ್ಗಿಂತ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ನೀರು. ಆ ನೀರೇ ಇಲ್ಲ ಅಂದ್ರೆ ಏಂತಕ್ಕೆ ಬೇಕು ಡೆವಲಪ್ಮೆಂಟು ಅಂತ ಅನ್ನಿಸ್ಬಿಡುತ್ತೆ. ಫಸ್ಟು ನೀರಿಗೆ ಇನ್ನು ಆಹಾರಕ್ಕೆ ಏನು ಬೇಕು ಇದ್ರ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ಗೌರ್ಮೆಂಟಲ್ಲಿ ಕೇಳ್ಕೊಳ್ಳೋಣ. ಆದಷ್ಟು ನಮ್ಮ ಸುತ್ತಮುತ್ತ ಯಾವುದಾದ್ರೂ ಕೆರೆ ಒತ್ತುವರಿ ಆಗ್ತಾ ಇದ್ರೆ, ಭೂ ಒತ್ತುವರಿ ಮಾಡ್ಕೊಂಡು ಈ ಕೆರೆಗಳನ್ನ ಮುಚ್ಚಾಕ್ತಾ ಇದ್ರೆ ಅಂಥದ್ರ ವಿರುದ್ಧ ಹೋರಾಟ ಮಾಡಿ ನೀರನ್ನ ಉಳಿಸ್ಕೊಳ್ಳೋವಂಥ ಪ್ರಯತ್ನ ಮಾಡೋಣ. ಇಲ್ಲ ಅಂದ್ರೆ ಮೂರನೇ ಮಹಾಯುದ್ಧಕ್ಕೆ ಎಲ್ಲರೂ ರೆಡಿ ಆಗೋಣ ಅಂತಾನೆ ಹೇಳ್ಬೇಕಾಗತ್ತೆ. ಇನ್ನು ಉಳಿದಿದ್ದು ನಿಮಗೆ ಬಿಟ್ಟಿದ್ದು. ಇದೇ ರೀತಿ ಎಷ್ಟೋ ವಿಷಯಗಳು ಡಿಸ್ಕಸ್ ಮಾಡ್ತಾ ಹೋಗೋಣ. Thank you, ಮತ್ತೆ ಸಿಗೋಣ. Good bye.